ಕಾಶ್ಮೀರದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ರಾಜ್ಯದವರು ಸಹ ಮೃತಪಟ್ಟಿದ್ದಾರೆ, ಸಂತೋಷ್ ಲಾಡು ಹೋಗಿದ್ದಾರೆ.
ಅದು ನಮ್ಮ ಶಿವಮೊಗ್ಗದವರು, ಬೇರೆ ಇನ್ನೊಬ್ಬರು ನಮ್ಮ ರಾಜ್ಯದ ಇಬ್ಬರು. ನನಗಿನ್ನೂ ಲೆಕ್ಕ ಇಲ್ಲ, ಅದು ಎಷ್ಟಾಗಿ ನಿರ್ದಿಷ್ಟವಾಗಿ ಲೆಕ್ಕ ಹೇಳಲಿಕ್ಕೆ ಸದ್ಯಕ್ಕೆ ಮೋಸ್ಟ್ಲಿ ಆಗಲಿಕ್ಕಿಲ್ಲ. ಸೊ ಇದು ಘಟನೆ ಆಗಬಾರ್ದಾಗಿತ್ತು.
ಏನು?
ಇಡೀ ದೇಶ ಈ ಘಟನೆ ಖಂಡಿಸ್ತದ, ನಾವು ಕೂಡ ಖಂಡಿಸ್ತೇವೆ. ಮುಂದೆ ಈ ರೀತಿ ಆಗದಂಗೆ ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಈ ಘಟನೆಯಲ್ಲಿ ನಾವೆಲ್ಲ ಕೇಂದ್ರ ಸರ್ಕಾರ ಜೊತೆ ಇದ್ದೀವಿ, ಯಾಕಂದರೆ ನಾವೆಲ್ಲ ಇರಲೇಬೇಕಾಗಿರೋದ್ರ ಜೊತೆ ಇರುವಂಥ ಎಲ್ಲ ಪಕ್ಷದವರು ಇರ್ಬೋದು, ಯಾರೇ ಇರ್ಬೋದು ಕೂಡ ಕೇಂದ್ರ ಸರ್ಕಾರ ಜೊತೆ ನಾವು ಇರ್ತೀವಿ. ಇದನ್ನು ಹತ್ತಿಕ್ಕಬೇಕು, ಮುಂದೆ ಆಗದಂಗೆ ಕ್ರಮ ಕೈಗೊಳ್ಳುವಂಥ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲೆ ಇದೆ.
ಸರ್, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದಿರೋದು, ಹಿಂದೂಗಳನ್ನ ಕೇಳಿ ಕೇಳಿ ಹಿಂದೂನ ಅಂತ ಹೇಳಿ ಫೈರ್ ಮಾಡಿರೋದು.
ಅದು ನೋಡಿ, ಅದೆಲ್ಲ ಅಲ್ಲಿ ಏನಾಗಿದೆ, ಘಟನೆ ಆಗಿದೆ, ಅದು ಹೇಳಿದಷ್ಟೇ. ಇನ್ನು ಅದೆಲ್ಲ ಕೇಂದ್ರ ಸರ್ಕಾರ ಎನ್ಕ್ವೈರಿಯಲ್ಲಿ ಅದೆಲ್ಲ ಯಾರು ಮಾಡ್ರು, ಯಾಕೆ ಮಾಡ್ರು, ಏನು ಉದ್ದೇಶ ಇತ್ತು, ಅದೆಲ್ಲ ನಂತರ ಬರ್ತೈತಿ. ಈಗ ಇಷ್ಟೇ ಈಗ ಅವ್ರು ಏನು ಉದ್ದೇಶ ಇತ್ತು, ಯಾಕೆ ಮಾಡಿದ್ದಾರೆ, ಅವ್ರು ಮಾಡುವಂಥ ಯಾರ ಮನಸ್ಥಿತಿ, ಅದ್ರ ಹಿಂದೆ ಯಾರಿದ್ದಾರೆ, ಇದೆಲ್ಲ ಚರ್ಚೆಯಲ್ಲಿ ಬರ್ತೈತಿ. ತಕ್ಷಣ ಹೇಳೋಕ್ಕಾಗಲ್ಲ.
ಸರ್, ಈಗ ಉಗ್ರಗಾಮಿಗಳು ಸೇನಾ ಪಡೆಗಳನ್ನ, ಸೈನಿಕರನ್ನ ಅಟ್ಯಾಕ್ ಮಾಡುವಂತ ಕೆಲಸ ಆಗ್ತಾ ಇತ್ತು.
ಹ್ಞೂ
ಈಗ ಸಾರ್ವಜನಿಕರು, ಪ್ರವಾಸಿಗರನ್ನ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಅದಕ್ಕೇನು ಮಾಡಲಿಕ್ಕಾಗಲ್ಲ, ಅವ್ರ ಮನಸ್ಥಿತಿ ಹೆಂಗಿರ್ತೈತಿ ಹೇಳಲಿಕ್ಕಾಗೋಲ್ಲ ಅದು. ಅವ್ರು ಹೆಂಗೆ ಏನು, ಅವ್ರಿಗೆ ಯಾರು ಗೈಡ್ ಮಾಡ್ತಾರೆ, ಇದೆಲ್ಲ ಕೇಂದ್ರ ಸರ್ಕಾರ ಪತ್ತೆ ಹಚ್ಚುವಂಥ ಕೆಲಸ ಅವ್ರ ಜವಾಬ್ದಾರಿ ಇದೆ, ಅವ್ರು ಮಾಡಬೇಕು.
ರಾಜ್ಯ ಸರ್ಕಾರಗಳು ಯಾವ ರೀತಿ ಸಹಕಾರ ಕೊಡ್ತವೆ ಅಂತ
ಇಲ್ಲ, ಅದ್ರದಲ್ಲಿ ನಮ್ದೇನು ಪಾತ್ರ ಇಲ್ಲ ಈಗ, ಯಾಕಂದ್ರೆ ಅಲ್ಲಿ ಅದು ಬೇರೆ ರಾಜ್ಯದಲ್ಲಿ ಆಗಿರುವಂಥದ್ದು, ಅದೆಲ್ಲ ಸೈನ್ಯ ನಿಯಂತ್ರಣದಲ್ಲಿರುವಂಥ ಒಂದು ಪ್ರದೇಶ. ಮೊದಲಿಂದಲೂ ಎಪ್ಪತ್ತು ವರ್ಷದಿಂದ ಅದು ಸಮಸ್ಯೆ ಇರುವಂಥ ರಾಜ್ಯ. ಸೊ ಅದು ಹೆಚ್ಚು ಕೇಂದ್ರ ಸರ್ಕಾರದ ಮೇಲೆ ಜವಾಬ್ದಾರಿ ಇದೆ. ಸೊ ಅವ್ರು ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಟ್ಯಾಕಲ್ ಮಾಡಬೇಕು.
ಸರ್, ಸಚಿವ ಸಂಪುಟ ಸಹೋದ್ಯೋಗಿಯಾದಂಥ ಎಚ್ ಎ ಮಹದೇವಪ್ಪನವರು ಒಂದು ಟ್ವೀಟ್ ಮಾಡಿದ್ದಾರೆ.
ಏನೋ
ಕೇಂದ್ರ ಸ ಮೋದಿ ಮತ್ತು ಪ್ರಧಾನಿ ಆ, ನರೇಂದ್ರ ಮೋದಿಯವರ ಭದ್ರತಾ ವೈಫಲ್ಯದಿಂದ ಇದು ಘಟನೆ ಆಗಿದೆ, ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ ಸರ್. ಟ್ವೀಟ್ ಮಾಡಿದ್ದಾರೆ.
ನೋಡಿ, ಅದು ಅವರ ಇರಬೇಕು, ಅವರ ಅಭಿಪ್ರಾಯ ಇರ್ಬೋದು. ಸೊ ಈಗ ಆ ಘಟನೆಯನ್ನು ಮೊದಲು ನಿಯಂತ್ರಣ ಮಾಡಬೇಕು, ಅದಕ್ಕೆ ಪರಿಹಾರ ಮಾಡಬೇಕು.
ಯಾರು ಹೊಣೆ ಅಂತ ಸರ್?
ಯಾರು?
ಇಂಥ ಘಟನೆಗಳು ನಡೆಯೋದಕ್ಕೆ ಯಾರು ಹೊಣೆ?
ಯಾರು ಹೊಣೆ ಅಂದ್ರೆ ನೀವು ಅದನ್ನೇ ನೀವು ಸರ್ಚ್ ಮಾಡಬೇಕಲ್ಲ, ಯಾರು ಹೊಣೆ ಅಂತ. ಈಗ ನಿಮ್ಮದು ಜವಾಬ್ದಾರಿ ಇದೆ, ನಮ್ಮದು ಅಷ್ಟೇ ಅಲ್ಲ, ನನಗೂ ಇದೆ, ನೀವು ನಿಮ್ಮದು ಇದೆ.
ನಿಮಗೆ ಜಾಸ್ತಿ ಅನುಭವ ಇರುವಂತವರಲ್ವ ಸರ್ ತಾವು, ಹಾಗಾಗಿ ತಮ್ಮನ್ನ ಕೇಳ್ತಾ ಇದೀವಿ, ಯಾರು ಹೊಣೆಗಾರರು ಇದಕ್ಕೆಲ್ಲ ಅಂತ.
ನೀವು ನೀವು ಕಾಶ್ಮೀರದ ಕನ್ಯಾಕುಮಾರಿ ನಿಮ್ಮದು ಒಂದು ನೆಟ್ವರ್ಕ್ ಇದೆ, ಯಾರು ಹೊಣೆಗಾರ ಅನ್ನೋದು ಪತ್ತೆ ಹಚ್ಚುವಂಥ ಕೆಲಸ ನಿಮ್ಮದು ಇದೆ, ನಮ್ಮದು ಇದೆ. ತಕ್ಷಣ ಹೇಳೋಕ್ಕಾಗೋಲ್ಲ
ಆ ಹೊಣೆಗಾರಿಕೆಯನ್ನ ಮಹದೇವಪ್ಪ ಅವರು ಹೊರಿಸಿರುವಂತದ್ದು ಪ್ರಧಾನಿಗಳಿಗೆ ಅಂತೇಳಿ, ಪ್ರಧಾನಿಗಳು ಅವರಿಗೆ ಹೊರಿಸ್ಬಿಟ್ಟು ಅವರು ರಾಜೀನಾಮೆ ಕೊಡಬೇಕು ಅಂತ ಟ್ವೀಟ್ ಮಾಡಿದ್ದಾರೆ ಅಂತ.
ಅಲ್ಲ, ತಕ್ಷಣ ಹೇಳಲಿಕ್ಕೆ ತಕ್ಷಣ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋಲ್ಲ. ಅಟ್ಲೀಸ್ಟು ಒಂದು ಮೂರ್ನಾಲ್ಕು ದಿವಸ ಹೋದ ಮೇಲೆ ಒಂದೊಂದು ಒಂದೊಂದೇ ಹೊರಗೆ ಎಳೆ ಎಳೆಯಾಗಿ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ನಂತರ ಅದ್ರ ಬಗ್ಗೆ ಹೇಳ್ಬೋದು, ನಿರ್ದಿಷ್ಟವಾಗಿ ಸದ್ಯಕ್ಕೆ ಹೇಳಲಿಕ್ಕಾಗೋಲ್ಲ.
ಸರ್, ಈಗ ರಾಜ್ಯ ರಾಜಕಾರಣದ ವಿಚಾರ, ತಾವು ಸಹ ಇವತ್ತು ಸಭೆಯನ್ನ ಮಾಡಿದ್ದೀರಿ, ಮತ್ತೆ ಮೈಸೂರಲ್ಲೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ.
ಹೇಳಿ, ಏನು ಕಾರ್ಯಕ್ರಮ ನಮ್ಗೆ ಇಲಾಖೆಗೆ ಸಂಬಂಧಪಟ್ಟದ್ದು, ಸಾಮಾಜಿಕವಾಗಿ ಕಾರ್ಯಕ್ರಮ ಇದ್ದೇ ಇರ್ತದೆ. ನಾವು ಬಂದಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಸೊ ಬಂದು ಭೇಟಿ ಆಗ್ತಾರೆ ಎಲ್ಲ ಎಲ್ಲ ಯಾವಾಗಲೂ ಬಂದಾಗ ಅವ್ರ ಸಮಸ್ಯೆ ನಮ್ಮ ಇಲಾಖೆಗೆ ಸಂಬಂಧ ಇರ್ಬೋದು, ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದರೆ ಅದನ್ನು ಸರ್ಕಾರದ ಮುಂದೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಎಲ್ಲಿಗೆ ಬಂದಿದೆ ಅಂತ?
ಸತ್ಯತೆ ಇಲ್ಲ ಇಲ್ಲ ಅದು ಅಂತ ವಿಚಾರ ಯಾವುದೂ ಪಕ್ಷದ ಮುಂದಿಲ್ಲ. ಸೊ ಬಂದಾಗ ಅದನ್ನು ನಮಗಿಂತ ಮೇಲುಗಡೆ ಇದ್ದಾರೆ ವರಿಷ್ಠರು, ಅವರು ಅದನ್ನು ನಿರ್ಧಾರ ಮಾಡ್ತಾರೆ.
ಹದಿನೇಳಕ್ಕೊಂದು ಸಭಾ
ಸರ್, ಒಂದು ಕಡೆ ಯು ಎಸ್ ಪ್ರೆಸಿಡೆಂಟ್ ಕೂಡ ದೆಹಲಿಯಲ್ಲಿ ಇದ್ದಾರೆ ಸರ್. ಇಂತಹ ಸಂದರ್ಭದಲ್ಲಿ ಈ ರೀತಿ ಟೆರರಿಸ್ಟ್ ಅಟ್ಯಾಕ್ ಆಗ್ತಾ ಇರುವಂತದ್ದು ಯಾವ ರೀತಿಯಾದ ಸಂದೇಶವನ್ನು ಪಾಸ್ ಮಾಡ್ತಾ ಇರುತ್ತೆ ಸರ್?
ಅದಕ್ಕೆ ಕೇಂದ್ರ ಸರ್ಕಾರ ಪತ್ತೆ ಹಚ್ಬೇಕು, ನಾವು ಹಚ್ಚೋಕ್ಕಾಗಲ್ಲ. I B ಇದೆ, ಬೇರೆ ಬೇರೆ ಏಜೆನ್ಸಿಗಳಿದೆ, ರಾ ಇದೆ, ಹ್ಞೂ ಅವ್ರ ಕೆಲಸ ಅದು.
ಇವತ್ತು ಕೂಡ ಇಬ್ಬರು ಉಗ್ರರನ್ನ ಅಟ್ಯಾಕ್ ಮಾಡಿ ಹೊಡೆದಾಕಿದ್ದಾರೆ ಸರ್ ಇಂಡಿಯನ್ ಆರ್ಮಿ ಅವರು.
ಅದನ್ನು ದಿನನಿತ್ಯ ನಡೆದಾನೆ ಇರ್ತೈತೆ, ಏನು ಹೊಸದಲ್ಲ,
ಅಲ್ಲ, ಇವತ್ತು ಈಗ ಈ ಘಟನೆ ಸಂಬಂಧಪಟ್ಟಾಗಿ ಇಬ್ಬರನ್ನ.
ನಡೀತಾನೆ ಇರ್ತೈತಿ. ಸಮಗ್ರ ತನಿಖೆ ಆಗ್ಬೇಕಾಗತ್ತೆ, ತಕ್ಷಣ ಹೇಳೋಕ್ಕೆ ಆಗೋಲ್ಲ. ಸಮಗ್ರ ತನಿಖೆ ಆಗಲಿ, ವೇಟ್ ಮಾಡೋಣ. ಈಗ ಅದನ್ನ ಖಂಡಿಸ್ತೀವಿ. ಆ ಘಟನೆ ಆಗಬಾರ್ದಿತ್ತು, ಆಗಿದೆ. ಮುಂದೆ ಆಗದಂಗೆ ಕೇಂದ್ರ ಸರ್ಕಾರ ಜವಾಬ್ದಾರಿ ತೆಗೆದು.